ಮರಳು ಸಾಗಾಟದಲ್ಲಿ ರಾಜಕೀಯ ಮಾಡಬಾರದು ಎಂದು ಸಾಗರ ಕ್ಷೇತ್ರದ ಬಿಜೆಪಿ ನಾಯಕರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಸಲ್ಲಿಸಿದರು. ಕಾನೂನು ಎಂದ ಮೇಲೆ ಕಾಂಗ್ರೆಸ್ ಬಿಜೆಪಿ ಎಂದು ನೋಡದೆ ಯಾರೇ ತಪ್ಪು ಮಾಡಿದರೂ ಕಾನೂನು ಅಡಿಯಲ್ಲಿ ಒಂದೇ ರೀತಿಯ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಆದರೆ ಸಾಗರ ಕ್ಷೇತ್ರದಲ್ಲಿ ಹಾಲಿ ಶಾಸಕರ ಅಣತಿಯಂತೆ ಅಧಿಕಾರಿಗಳ ಮೂಲಕ ಕಾಂಗ್ರೆಸ್ ಬಿಜೆಪಿ ಎಂದು ತಾರತಮ್ಯ ಮಾಡಲಾಗುತ್ತಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ್ ಹೊನಗೋಡ್ ಆರೋಪ ಮಾಡಿದರು.
ಈಗಾಗಲೇ SP ಅವರು, ನಮ್ಮ ಹಾಲಪ್ಪ ಸಾಹೇಬರು, ಮಾಜಿ ಸಚಿವರು ಅವರು SP ಅವ್ರ ಗಮನಕ್ಕೆ ಬಂದು ತಂದ್ವಿ ನಾವು ಜಿಲ್ಲಾಧ್ಯಕ್ಷರು ನಾವೆಲ್ಲರೂ ಸೇರಿ.
ಹಾಂ
ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಶಿವಮೊಗ್ಗ ಜಿಲ್ಲೆ ಒಳಗೆ ಅದರ ಜೊತೆಗೆ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಬಿಜೆಪಿ ಅನ್ನೋದು ಮರಳು ಮತ್ತೆ ಜಂಬಿಡಿಕೆಯರಿಗೆ ಅವರಿಗೆ ತೊಂದರೆ ಕೊಡ್ತಾ ಅಂತ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಶುರುವಾಗಿದೆ.
ಹಾಂ
ಅದು ನಿಲ್ಬೇಕು.
ಹಾಂ ಹಾಂ
ಅದು ಯಾವ ಕಾರಣಕ್ಕೂ ಕಾನೂನು ಅಂದ್ಮೇಲೆ ಎಲ್ಲರಿಗೂ ಒಂದೇ ಆಗ್ಬೇಕು. ಈಗ ಬಿಜೆಪಿಯವರಿಗೆ ಒಂದು ಕಾನೂನು, ಕಾಂಗ್ರೆಸ್ನವರಿಗೆ ಒಂದು ಕಾನೂನು ಅಂತಲ್ಲ. ಈಗ ಎಲ್ಲಾ ಸರ್ಕಾರಗಳು ಕಾಲ ತಕ್ಕಂತೆ ಸರ್ಕಾರಗಳು ಶಾಸಕರು ಚೇಂಜ್ ಆಗ್ತಾ ಇರ್ತಾರೆ. ಆದ್ರೆ ಕಾನೂನು ಯಾವ ಕಾರಣಕ್ಕೂ ಚೇಂಜ್ ಆಗಲ್ಲ. ಈಗ ಎಲ್ಲರಿಗೂ ಒಂದೇ ಕಾನೂನು ಆಗ್ಬೇಕು. ಒಂದ್ ವೇಳೆ ಕೇಸ್ ಆದ್ರೆ ಎಲ್ಲರಿಗೂ ಒಂದೇ ತರ ಕೇಸ್ ಆಗ್ಬೇಕು, ಮರಳು ಹೊಡೆದವರಿಗೆ ಆಗ್ಲಿ ಜಂಬಿಡಿಕೆ ಹೊಡೆದಂತರಿಗಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಬಂದು SP ಅವ್ರ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ನಮ್ಮ ಹಾಲಪ್ಪನವರು ಸಾಹೇಬರ ನಾಯಕತ್ವದಲ್ಲಿ ಮತ್ತೆ ಸಂಸದರ ನೇತೃತ್ವದಲ್ಲಿ ಇದೆಲ್ಲವೂ ಇದೇ ರೀತಿ ಧೋರಣೆಗಳು ಮುಂದುವರೆದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋ ಸಂದರ್ಭ ಬರುತ್ತೆ. ಅದು ಆ ಸಂದರ್ಭ ಬರದ ಹಾಗೆ ನೋಡ್ರಿ ಅಂತೇಳಿ SP ಅವರು ಗಮನಕ್ಕೆ ತಂದಿದೆ.
ಜಂಬಿಡಿಕೆ. ಅಲ್ಲ, ಮರಳು ಸಾಗಾಟದಲ್ಲಿ ರಾಜಕೀಯ ನಡೀತಿದೆ ಅಂತ ನಿಮ್ಮ ಆರೋಪ.
ಹೌದು ಹೌದು, ಮರಳು ಸಾಗಾಟದಲ್ಲಿ ಏನಾಗಿದೆ ಅಂದ್ರೆ ಈಗಿನ ಹಾಲಿ ಇರೋಂತ ಶಾಸಕರುಗಳು ಅವರ ಬೆಂಬಲಿಗರು ಮಾತ್ರ ಹೊಡಿಬೇಕು, ಮತ್ತೆ ಬೇರೆ ಯಾರು ಹೊಡಿಬಾರ್ದು ಅಂತೇಳಿ ಅವ್ರು ಹೋದ್ರೆ ಎಲ್ಲ ಒಂದ್ ಕಡೆ ಜನ ವಿರೋಧ ಹಾಕಾರ ಅಂತೇಳಿ ಅಧಿಕಾರಿಗಳ ಮುಖಾಂತರ ಅವ್ರನ್ನ ಈ ವಿರೋಧ ಪಕ್ಷದನ್ನ ಹತ್ತಿಕ್ಕ ಕೆಲಸ ಮಾಡ್ತಾ ಇದಾರೆ.
MLA
ಮತ್ತೆ ಸುಮ್ಮನೆ ಅನಾವಶ್ಯಕವಾಗಿ ಕೇಸ್ ಹಾಕೋಂಥದ್ದು, ಲಾರಿಗಳನ್ನ ಹಿಡಿದು ಕೇಸ್ ಹಾಕೋ FIR ಹಾಕೋಂಥದ್ದು ಕೆಲಸ ಖಾಲಿ ಗಾಡಿಗಳನ್ನು ನಡೀತಾ ಇದೆ.
ಖಾಲಿ ಗಾಡಿಗಳನ್ನ, ಮನೆ ಹತ್ರ ಇದ್ದ ಗಾಡಿಗಳನ್ನ ತಗೊಂಡೋಗ.
ಈ ರೀತಿಯ ನಡೆದ್ರೆ ಮುಂದಿನ ದಿನಗಳಲ್ಲಿ ನಾವು ಅನಿವಾರ್ಯ, ಯಾಕೆಂದ್ರೆ ಇದು ಯಾರು ಸಹ ಯಾವುದೇ ಮಾಡೋದಾದ್ರೂ ಅಧಿಕಾರಿಗಳ ಮುಖಾಂತರನೇ ಮಾಡೋದಾಗಿರುತ್ತೆ. ಈ ಗಣಿ ಇಲಾಖೆ ಇರ್ಬೋದು, ಫಾರೆಸ್ಟ್ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಅಥವಾ ಪೊಲೀಸ್ ಇಲಾಖೆ ಇರ್ಬೋದು. ಆದ್ರೆ ರಾಜಕಾರಣಿಗಳು ಯಾರು ಕೈ ಸಿಗಲ್ಲ. ಹಾಗೆ ನಾವು ಅನಿವಾರ್ಯ ಅಧಿಕಾರಿಗಳು ಇಲಾಖೆಯ ವಿರುದ್ಧನೇ ಹೋರಾಟ ಮಾಡೋದು ಅನಿವಾರ್ಯ ಆಗುತ್ತೆ ಅಂತ ಈ ಮೂಲಕ ಹೇಳ್ತೀನಿ.
ಸರ್ ಜಂಬಿಡಿಕೆ, ಸರ್ ಜಂಬಿಡಿಕೆ ಸರ್, ಸರ್ ಜಂಬಿಡಿಕೆ.
ಈಗ ಜಂಬಿಡಿಕೆ ಏನಾಗಿದೆ ಅಂದ್ರೆ ಕೆಲವರು ರಾಯಲ್ಟಿ ಇದೆ, ಕೆಲವರು ರಾಯಲ್ಟಿ ಇಲ್ಲ. ಅದು ಹೆಂಗೆ ಅಂದ್ರೆ ಮುಂಚಿಂದನೂ ಖಾತೆ ಲ್ಯಾಂಡ್ ಅಲ್ಲಿ ಒಂದಿಷ್ಟು ಜಂಬಿಡಿಕೆ ಅಲ್ಲೇ ಲೋಕಲ್ ತೆಗೆದು ಅಲ್ಲೇ ಲೋಕಲ್ನರಿಗೆ ರೈತರಿಗೆ ಕೊಡೋಂಥ ಕೆಲಸ ಆಗಿದೆ. ಆದ್ರೆ ಈಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ ಈಗ ಹಿಂದೆ ನಮ್ಮ ಮಾಜಿ ಸಚಿವರು ಶಾಸಕರಾದಾಗ್ಲೂ ಸಹ ಅಥವಾ ಅದ್ರ ಹಿಂದೂ ಸಹ ಕ್ವಾರೆಗಳು ನಡೀತಾ ಇತ್ತು. ಆದ್ರೆ ಈಗ ಒಂದೂವರೆ ವರ್ಷದ ಈಚೆಗೆ ಇಂಥವು ಮಾತ್ರ ಕ್ವಾರೆ ಮತ್ತೊಬ್ಬರು ನಡಿಬಾರ್ದು ಅಂತೇಳಿ ಅಧಿಕಾರಿಗಳೇ ಮೌಖಿಕವಾಗಿ ಸೂಚನೆ ಕೊಡ್ತಾ ಇದಾರೆ. ಇಲ್ಲ ಮೇಲಿಂದ ನಮ್ಗೆ ಒತ್ತಡ ಇದೆ, ನೀವು ಮಾಡಬಾರ್ದು, ಇಲ್ಲ ಮಾಡಿದ್ರೆ ನಾವು ಕೇಸ್ ಹಾಕ್ತೀವಿ ಅಂತ. ಆದ್ರೆ ಬರೋ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಇಲಾಖೆಯವರು ಅಂದ್ರೆ ಅವರು ಅವ್ರಿಗೆ ಬೇಕಾದವರಿಗೆ ಒಂದು ಮೆಸೇಜ್ ಕೊಡ್ತಾರೆ, ನೀವು ಇವತ್ತು ಮಾಡಬೇಡ್ರಿ ಅಂತ. ಇವ್ರಿಗೆ ಹೋಗಿ ಹಿಡಿದು ಆ ಗಣಿ ಇಲಾಖೆಯವರು ಇರ್ಬೋದು ಅಥವಾ ಕಂದಾಯ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಅವ್ರ ಮೇಲೆ ಕೇಸ್ ಹಾಕಿ ಟ್ರ್ಯಾಕ್ಟರ್ಗಳು, ಟಿಲ್ಲರ್ಗಳು, ಮಿಷನ್ ಕೊಯ್ಯ ಅಂತ ತಗೊಂಡೋಗಿ ಕೇಸ್ ಹಾಕಿ ತಿಂಗಳಗಟ್ಟಲೆ ನಿಲ್ಲಿಸ್ತಾರೆ. ಮತ್ತೆ ಶಾಸಕರು ಬೆಂಬಲಿಗರು ಆದ್ರೆ ಇವತ್ತು ಅಲ್ಲಿ ಹಿಡಿತಾರೆ, ಅವತ್ತು ಸಂಜೆನೆ ಬಿಡುಗಡೆ ಆಗೋ ಈ ರೀತಿಯಗಳು ಧೋರಣೆಗಳಾಗಬಾರ್ದು ಅನ್ನೋದು ನಮ್ಮ ಈ ಮೂಲಕ ಇವತ್ತು ಮನವಿ ಮಾಡಿ.
Okay, thank you sir.
Thank.